ಸರ್, ಈಗ ಆ, Darshan ಅವರಿಗೆ ಸಿಕ್ಕಿರುವಂತಹ ಖೈದಿ ನಂಬರ್ದು ಸಿಕ್ಸ್ ಒನ್ ಜೀರೋ ಸಿಕ್ಸ್ ನೀವು ಗಮನಿಸ್ತಾ ಇದ್ದೀರಾ. ಇಲ್ಲಿ ಇಲ್ಲಿ ಹೇರ್ ಕಟ್ಟಲ್ಲಿ ಬರ್ಸ್ಕೋತಿದ್ದಾರೆ, ಟ್ಯಾಟುಗಳ ಮೂಲಕ ಅವರ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ, ಗಾಡಿ ನಂಬರ್ಗಳನ್ನು ಹಾಕಿ ಪ್ಲೇಟ್ ನಂಬರ್ಗಳನ್ನೆಲ್ಲ ಹಾಕೊಳ್ತಾ ಇದ್ದಾರೆ. ಇವೆಲ್ಲ ನೋಡ್ತಿದ್ದಾಗ ಇದೇನಪ್ಪ ಈ ಲೆವೆಲ್ಗೂ ಜನಕ್ಕೆ ಕ್ರೇಜಾ ಅಂತ ಇವಾಗಲೇ ದೊಡ್ಡ ಮಟ್ಟದಲ್ಲಿ ಎಲ್ಲರ ಬಾಯಲ್ಲಿ ಏನಿದೆಯೋ ಬಿಡುತ್ತೋ ಸಿಕ್ಸ್ ಒನ್ ಜೀರೋ ಸಿಕ್ಸ್ ಅಂತ ಹಂಡ್ರೆಡ್ ಪರ್ಸೆಂಟ್ ಇದೆ. ಸೋಷಿಯಲ್ ಮೀಡಿಯಾದಲ್ಲಿ ಫುಲ್ ಅದರದ್ದೇ ಹವಾ. ನಿಮಗೆ ಏನು ಅನ್ಸುತ್ತೆ ಇದೆಲ್ಲ ಈ ಥರ ಬೆಳವಣಿಗೆ ನೋಡಿದಾಗ ಏನು ಅನ್ಸುತ್ತೆ ಸರ್?
ಈಗ ಅವ್ರ ಅಭಿಮಾನಿಗಳಿಗೆ ಅದು ಹೆಂಗಿದೆ ಅಂದರೆ, ನೀವು ಸಿ ಕೈದಿ number six one zero six ಅನ್ನೋದು ಅವ್ರಿಗೆ ಒಂದು ಅದೃಷ್ಟದ ಸಂಖ್ಯೆ ಅನ್ನೋ ಥರ ಇಟ್ಕೊಂಡಿದ್ದಾರೆ. ಈಗ ಸೋಷಿಯಲ್ ಮೀಡ್ಯಾದಲ್ಲಿ ಅವರು ಫ್ಯಾನ್ಸು ಒಂದಷ್ಟು ದೊಡ್ಡ ಮಟ್ಟಕ್ಕೆ ಇದನ್ನು ಮಾಡ್ತಾಯಿದ್ದಾರೆ. ಯಾಕೆಂದರೆ ಅವ್ರ ಮೇಲಿರೋ ಅಭಿಮಾನ, ಅವ್ರ ಮೇಲಿರೋ ಪ್ರೀತಿ ಅದು. ಅದನ್ನು ನಾನು ಏನನ್ನು ವಿಮರ್ಶೆ ಮಾಡೋಷ್ಟು ದೊಡ್ಡವನಲ್ಲ. ಅವರ ಪ್ರೀತಿ, ಅವರ ಬಾಂಡಿಂಗನ್ನು ನಾನು ವಿಮರ್ಶೆ ಮಾಡೋಷ್ಟು ದೊಡ್ಡವನಲ್ಲ. ನನಗೆ ಕೈದಿ number six one zero six ಸಿಕ್ಕಿದೆ ಅನ್ನೋದು ತುಂಬ ದೊಡ್ಡ ಖುಷಿ, ತುಂಬ ದೊಡ್ಡ ವಿಚಾರ, ಇದು ಖುಷಿ.
ಓಕೆ ಸರ್, ಕತೆ ಇವಾಗ ಕತೆ ಹೇಗಿರುತ್ತೆ, ಯಾರು ಸ್ಟಾರ ತಾರಾ ಬಳಗ ಹೇಗಿರುತ್ತೆ ಅಂತ ಹೇಳ್ಬಹುದಾ ಅಂತ ಹೇಳಿ.
ಈಗ ಎಲ್ಲನೂ ನಾನು ಎಲ್ಲನೂ ಈಗಲೇ ಹೇಳ್ಬಿಟ್ರೆ ಅದು ಮುಂದೆ ನಮ್ಗೆ ಕ್ಯೂರಿಯಾಸಿಟಿ ಇರಲ್ಲ. ಸಿನಿಮಾದವ್ರ ಬಗ್ಗೆ ನಿಮಗೆ ಗೊತ್ತಿದೆ, ನಮಗಿಂತ ಚೆನ್ನಾಗಿ ನಿಮಗೆ ಗೊತ್ತಿದೆ. ಮತ್ತು ವಿಶೇಷವಾಗಿ ನಾನು ಈ ಸಿನಿಮಾಗೆ ಎಮ್ ವೈ ಕೃಷ್ಣ ಡೈರೆಕ್ಟರ್ ಅಂತ ಫಿಕ್ಸ್ ಆಗೋಗ್ಬಿಟ್ಟಿದ್ದೀನಿ, ಅದ್ರಲ್ಲಿ ಏನು ಚೇಂಜಸ್ ಇಲ್ಲ. ಸೊ ಸ್ಟಾರ್ ಕಾಸ್ಟ್ ಅಂತೂ ತುಂಬ ಒಳ್ಳೆ ಮಟ್ಟಕ್ಕೆ ಸ್ಟಾರ್ ಕಾಸ್ಟ್ ಇದೆ. ಈಗ ಆಲ್ರೆಡಿ ನಾನು ಒಂದು ದೊಡ್ಡವ್ರಿಗೊಬ್ರಿಗೆ ಒಂದು ಅಡ್ ಅಡ್ವಾನ್ಸ್ ಕೊಟ್ಟಿದ್ದೀನಿ, ಅವ್ರ ಹೆಸರು ಹೇಳಲ್ಲ ಈಗ ನಾನು. ಅವ್ರ ಹತ್ರ ಅಡ್ವಾನ್ಸ್ ಇರೋದ್ರಿಂದ ನಾನು ಅವ್ರನ್ನ ಮತ್ತೆ ರಿಕ್ವೆಸ್ಟ್ ಮಾಡಿ ಈ ಸಿನಿಮಾ ಮಾಡಿ, Khaidi number six one six six one zero six ಮಾಡಿ ಅಂತ ಹೇಳ್ತೀನಿ. ಯಾಕಂದರೆ ಮಾಡ್ತಾರೆ ಹಂಡ್ರೆಡ್ ಪರ್ಸೆಂಟ್. ಆ ಸಬ್ಜೆಕ್ಟು ಕೂಡ ಹಂಗೆ ಹೊಂದುತ್ತೆ ಅವ್ರಿಗೆ. ಹಂಗಾಗಿ ಇದು ಎಲ್ಲ ನೆಕ್ಸ್ಟು ನಾನು ಸಿನಿಮಾ ಅಂತ ಬಂದಾಗ, ನಾನು ಪ್ರೆಸ್ ಮೀಟ್ ಮಾಡಿದಾಗ, ನೆಕ್ಸ್ಟು ಮುಹೂರ್ತ ಅಂತ ಬಂದಾಗ ನಿಮ್ಗೆಲ್ಲರನ್ನೂ ಕರೆದು ತಿಳಿಸಿ ಹೇಳ್ತೀನಿ. ಯಾಕಂದರೆ ಈ ಟೈಟ್ಲ್ ಮೇಲೆ ಅಷ್ಟು ಅಪಾರವಾದ ಗೌರವ, ಆಮೇಲೆ ಜನಗಳಿಗೆ ಬೇರೆ ಥರನೇ ಇದೆ.
ಓಕೆ, ಈಗ ನೀವು ಟೈಟಲ್ ಕಮಿಟಿಯಲ್ಲಿ ವರ್ಕ್ ಮಾಡೋದ್ರಿಂದ ಡಿ ಬಾಸ್ ಅಂತ, ಜೊತೆಗೆ ಪಟ್ಟಣಗೆರೆ ಶೆಡ್ ಅಂತ, ಹೀಗೆ ಡಿ ಗ್ಯಾಂಗ್ ಅಂತ ಈ ಥರ ಈ ಟೈಟಲ್ ಎಲ್ಲ ಕೊಡಿ ಅಂತ ಕೂಡ ಒಂದಷ್ಟು ಜನ ಬಂದರು ಅನ್ನೋದನ್ನು ಕೂಡ ಕೇಳ್ಪಟ್ವಿ. ಇದ್ರ ಬಗ್ಗೆ ಹೇಳೋದಾದರೆ ಸರ್?
ಈಗ ಪಟ್ಟಣಗೆರೆ ಶೆಡ್ ಬಂದಿದೆ, ಡಿ ಗ್ಯಾಂಗ್ ಬಂದಿದೆ, ಇನ್ನೊಂದಷ್ಟು ಟೈಟ್ಲ್ಗಳು ಬೇರೆ ಬೇರೆ ಬಂದಿದ್ದಾವೆ. ಅದು ಈ ಪ್ರಕರಣ ಇರೋದ್ರಿಂದ, ನ್ಯಾಯಾಲಯದಲ್ಲಿ ಪ್ರಕರಣ ಇರೋದ್ರಿಂದ ಯಾವುದನ್ನು ಕೊಡೋಕ್ಕೆ ಬರಲ್ಲ. ಈಗ ನನಗೂ ಕೂಡ ಅಷ್ಟೇ, ನನಗೂ ಒಂದೇ ನ್ಯಾಯ, ಅವ್ರಿಗೂ ಒಂದೇ ನ್ಯಾಯ, ಎಲ್ಲದನ್ನೂ ತಡೆ ಹಿಡಿದಿದ್ದಾರೆ. ಆಮೇಲೆ ನಾನಾದರೂ ಕೂಡ ಅಷ್ಟೇ ರಿಕ್ವೆಸ್ಟ್ ಮಾಡಬಲ್ಲೆ, ಸರ್ ಈ ಪ್ರಕರಣ ಮುಗಿದಿದ್ದ ನಂತರ ಅಟ್ಲೀಸ್ಟ್ ನನಗೆ ಟೈಟ್ಲ್ ಕೊಡಿ ಅಂತ. ಅವ್ರಿಗೂ ಕೂಡ ರಿಜೆಕ್ಟ್ ಮಾಡೋದ್ರಿಂದ ಅವರು ರಿಕ್ವೆಸ್ಟ್ ಮಾಡ್ಬೋದೇನೋ. ಆಮೇಲೆ ಸಮಿತಿ ನಿರ್ಧಾರ, ಸಮಿತಿ ಏನು ನಿರ್ಧಾರ ತಗೊಳ್ಳುತ್ತೆ ಅದರ ಮೇಲೆ ಡಿಸೈಡ್ ಆಗುತ್ತೆ.
ಓಕೆ, ಈಗ ನೀವು ಹೇಳಿದ್ರಿ ಪ್ರೆಸ್ ಮೀಟ್ ಮಾಡ್ತೀವಿ, ಎಲ್ಲ ಇನ್ಫಾರ್ಮೇಷನ್ ಕೊಡ್ತೀವಿ ಅಂತ ಹೇಳಿ. ಒಂದು ವೇಳೆ ಅದು ನಿಮಗೆ ಸಿಕ್ಕಿ ಟೈಟಲ್ ಫೈನಲ್ ಆದಮೇಲೆ ನಾವು ಅದನ್ನು ಯಾವಾಗ ತೆರೆ ನೋ ತೆರೆ ಮೇಲೆ ನೋಡಬಹುದು ಅಂತ ಹೇಳಿ ಸುಮ್ಮನೆ ಒಂದು ಲೆಕ್ಕಾಚಾರ ಇರುತ್ತೆ ನಿರ್ಮಾಪಕರಿಗೆ, ಅದಕ್ಕೋಸ್ಕರ ಕೇಳಿದೆ.
ಈಗ ನೋಡಿ, ಊರಿನ ಗ್ರಾಮಸ್ಥರನ್ನ ಸಿನಿಮಾ ಯಾರಿಗೂ ಗೊತ್ತೇ ಇಲ್ಲ, ಯಾರಿಗೂ ಗೊತ್ತಿಲ್ಲ. ಯಾಕೆಂದರೆ ಊರಿನ ಗ್ರಾಮಸ್ಥರಲ್ಲಿ ವಿನಂತಿ ಅನ್ನೋ ಸಿನಿಮಾ ಈಗ ಆಲ್ರೆಡಿ ಮುಗಿಸ್ಬಿಟ್ಟಿದ್ದೀನಿ, ಕ್ಲೈಮ್ಯಾಕ್ಸಲ್ಲಿದ್ದೀನಿ. ಪ್ರ ಪತ್ರಕರ್ತರಿಗೆ ಗೊತ್ತಾ? ಯಾರಿಗೂ ಗೊತ್ತಿಲ್ಲ, ಯಾರ್ಯಾರಿಗೂ ಗೊತ್ತಿಲ್ಲ. ಯಾಕಂದ್ರೆ ನಾನು ಮಾಡೋ ಸಿನಿಮಾನೂ ಅಷ್ಟೇ, ಸಿನಿಮಾ ಕಂಪ್ಲೀಟ್ ಮುಗಿದು ಕುಂಬಳಕಾಯಿ ಯಾವತ್ತು ಹೊಡಿತೀನಿ ಆವತ್ತಿಂದ ನಾನು ಪ್ರಮೋಷನ್ ಸ್ಟಾರ್ಟ್ ಮಾಡ್ತೀನಿ. ಈ ಸಿನಿಮಾನೂ ಅಷ್ಟೇ. ಯಾಕಂದರೆ ಈ ಊರಿನ ಗ್ರಾಮಸ್ಥರಲ್ಲಿ ವಿನಂತಿ ಅನ್ನೋ ಸಿನಿಮಾಗಿಂತ Khaidi number six one zero six ತುಂಬ ಅಪ್ಡೇಟ್ ಇರುತ್ತೆ, ತುಂಬ ದೊಡ್ಡ ಮಟ್ಟದ ಅಪ್ಡೇಟ್ ಇರುತ್ತೆ. ಅದನ್ನು ಮುಗಿಸ್ಬಿಟ್ಟಿರ್ತೀನಿ, ನಿಮ್ಗೆ ಗೊತ್ತಿರಲ್ಲ. ಮುಗಿಸ್ಬಿಟ್ಟು ಎಲ್ಲ ಸೆಟ್ಟಾಗಿ ಮುಗಿಸ್ಬಿಟ್ಟಿರ್ತೀನಿ. ಕೊನೆಯದಾಗಿ ನಿಮ್ಮನ್ನು ಕರಿತೀನಿ, ಬನ್ನಿ ಎಲ್ಲ ಆಗಿದೆ, ಒಂದ್ಸರಿ ನಿಮ್ಮ ನಿಮ್ಮ ಮುಂದೆ ಎಲ್ಲ ಅಪ್ಡೇಟ್ ಮಾಡ್ತೀನಿ ಅಂತ ಹೇಳ್ತೀನಿ.
ಓಕೆ, ಈಗ ಎಷ್ಟು ಜನಕ್ಕಿರುತ್ತೆ ಈ ಒಂದು ಕಥೆನೇ ಇಟ್ಕೊಂಡು ಈಗ ರೇಣುಕಸ್ವಾಮಿ ಮತ್ತು ದರ್ಶನ್ ಈ ಥರ ಇದನ್ನೇ ಒಂದು ಸಿನಿಮಾ ಮಾಡೋ ಪ್ಲ್ಯಾನ್ ಕೂಡ ಆಲ್ರೆಡಿ ಮಾಡಿದ್ದಾರೆ ಒಂದಷ್ಟು ಜನ ಅಂತಲೂ ಕೇಳ್ಪಟ್ವಿ. ಇದೇನಾದ್ರು ನಿಮ್ಮ ಗಮನಕ್ಕೆ ಬಂದಿದೆಯಾ ಅಂತ ಹೇಳಿ.
ಈಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ದರ್ಶನ್ ಸರ್ ಬಗ್ಗೆ ನಾನು ಮಾತಾಡೋಷ್ಟು ದೊಡ್ಡವನಲ್ಲ ಮೊದಲನೇದಾಗಿ. ಎರಡನೇದೇನು ಅಂದರೆ, ನಾವು ಆಗಲಿ ಇನ್ನೊಬ್ಬರಾಗಲಿ ಈ ಪ್ರಕರಣ ಮತ್ತು ಈ ಟೈಟ್ಲ್ಗಳು ಮತ್ತು ಇನ್ನು ಆ ಕತೆಗೆ ಸಂಬಂಧಪಟ್ಟ ಎಳೆಗಳು ಯಾವನ್ನು ಇಟ್ಕೊಂಡು ಮಾಡಲ್ಲ. ಯಾಕೆಂತಂದರೆ ನಾವು already prepared, four five months prepared ಆಗಿದ್ದೀವಿ. ಬೇರೆಯವ್ರ ಬಗ್ಗೆ ನನಗೆ ಗೊತ್ತಿಲ್ಲ, ನಾವಂತೂ ಪ್ರಿಪೇರ್ಡ್ ಆಗಿದ್ವಿ ಮೂವತ್ತು ನಲ್ವತ್ತು ವರ್ಷದ ಹಿಂದೆಗಡೆದು. ಅಂದರೆ ಏನು ನಿಮಗೆ ರಾ ಸಬ್ಜೆಕ್ಟ್, ಕಂಟೆಂಟ್ ಸಬ್ಜೆಕ್ಟ್ ಅಂತೀವಿ. ಭದ್ರಾವತಿಯಲ್ಲಿ ನಡೆದಂಥ ನೈಜ ಘಟನೆ ಆಧಾರಿತ ಚಿತ್ರಗಳನ್ನು ಇಟ್ಕೊಂಡು ನಾವು ಸಿನಿಮಾ ಮಾಡೋಕೆ ಹೊರಟಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.